ನಿಮ್ಮ ಜೀವನದಲ್ಲಿ ಎಲ್ಲರನ್ನ ಸಂತೋಷವಾಗಿಡಲು ಸಾಧ್ಯವಿಲ್ಲ. ಅದರ ಬದಲಾಗಿ ಎಲ್ಲರೊಂದಿಗೆ ನೀವು ಸಂತೋಷವಾಗಿರುವುದು ಬಹಳ ಸುಲಭದ ಕೆಲಸ. ನಡೆದಿರುವುದನ್ನ ಬರಿಗಣ್ಣಿನಿಂದ ನೋಡಿಯೇ ಅವಸರವಾಗಿ ನಿರ್ಧರಿಸಿ ಮಾತನಾಡುವವರಿಗೆ ಆವೇಶವೆಚ್ಚು. ಮಾತನಾಡದೆ ಮನಸ್ಸಿನಿಂದ ನೋಡಿ ಮೌನವಾಗಿರುವವರಿಗೆ ಆಲೋಚನೆ ಹೆಚ್ಚು. ನಿಜವಾಗಿಯೂ ಸಹಾಯವನ್ನು ಮಾಡುವ ಗುಣವಿರುವವರು ಯಾವುದೇ ಕಾರಣ ಹೇಳದೆ ಎಂತಹ ಪರಿಸ್ಥಿತಿಯಲ್ಲಾದರೂ ಸಹ ಸಹಾಯ ಮಾಡಲು ಮುಂದೆ ಬರುತ್ತಾರೆ. ನೀವು ಗಮನಿಸಿರುವಿರಾ, ಯಾವಾಗಲೂ ಒಳ್ಳೆಯವರಿಗೆ ಸಿಗುವ ಬಹುಮಾನಗಳು ಅವೇ ನಿಂದನೆಗಳು, ಅವಮಾನಗಳು. ನಾವು ಪದೇ ಪದೇ ಹೇಳುವುದು ಅದಕ್ಕೆ, ಅತಿಯಾದ ಒಳ್ಳೆಯತನ ನಿಂದನೆ ಮತ್ತು ಅವಮಾನಗಳಿಗೆ ದಾರಿ ಮಾಡುತ್ತದೆ ಎಂದು. ಸಿಂಹದ ಹಿಂದೆ ಎಷ್ಟೇ ಶ್ವಾನಗಳು ಬೊಗಳಿದರೂ ಸಿಂಹದ ಮೌಲ್ಯ ಯಾವತ್ತೂ ಕಡಿಮೆಯಾಗುವುದಿಲ್ಲ. ಸಿಂಹ ಯಾವತ್ತಿದ್ದರೂ ರಾಜನೇ. ಹಾಗೆ ನಿಮ್ಮ ಹಿಂದೆ ಎಷ್ಟೇ ಜನ ಏನೇ ಮಾತನಾಡಿದರೂ ಸಹ ನಿಮ್ಮ ಮೌಲ್ಯ ಯಾವತ್ತೂ ಸಹ ಕಡಿಮೆಯಾಗುವುದಿಲ್ಲ. ಚಿಂತಿಸಬೇಡಿ. ನೋಡುವುದಕ್ಕೆ ಸುಂದರವಾಗಿರುವವರು ಹೆಜ್ಜೆ ಹೆಜ್ಜೆಗೂ ಸಿಗುತ್ತಾರೆ. ಆದರೆ ಸುಂದರವಾದ ಮತ್ತು ವಿಶಾಲವಾದ ಮನಸ್ಸಿರುವವರು ಬಹಳ ವಿರಳವೇ ಸರಿ. ಕತ್ತಿಯನ್ನ ಎಷ್ಟೇ ಪ್ರೇಮದಿಂದ ಹಿಡಿದುಕೊಂಡರೂ ಸಹ ಅದಕ್ಕೆ ರಕ್ತವನ್ನ ಚಿಮ್ಮಿಸುವುದು ಮಾತ್ರವೇ ಗೊತ್ತು. ಹಾಗೆ ಕೆಲವು ಬಾಂಧವ್ಯಗಳನ್ನು ಎಷ್ಟೇ ಪ್ರೀತಿಸಿದರೂ ಸಹ ಇತರರಿಗೆ ನೋವು ಕೊಡುವುದು ಮಾತ್ರವೇ ಗೊತ್ತು. ಜೀವನ ನಿಮಗೆ ಯಶಸ್ಸನ್ನ ಕೊಡುವುದಿಲ್ಲ, ಅವಕಾಶಗಳನ್ನು ಮಾತ್ರವೇ ಕೊಡುತ್ತದೆ. ಆ ಅವಕಾಶಗಳನ್ನು ಯಶಸ್ವಿಯಾಗಿ ಬದಲಾಯಿಸಿಕೊಳ್ಳುವುದು ನಿಮ್ಮ ಕೈಯಲ್ಲಿಯೇ ಇದೆ. ನೀವು ಜೀವನದಲ್ಲಿ ಯಾರನ್ನ ಅತಿ ಹೆಚ್ಚು ಪ್ರೀತಿಸುವಿರೋ ಅವರಿಂದಲೇ ಅತಿ ಹೆಚ್ಚು ನೋವನ್ನು ಪಡೆಯುವಿರಿ.
ಜೀವನವೆಲ್ಲ ಬರೀ ಯೋಚಿಸುವುದೇ ಆಗಿದೆ. ನೀವೇ ಹೇಳಿ, ಇನ್ನು ಯಾವಾಗ ಈ ವ್ಯರ್ಥ ಯೋಚನೆಗಳಿಂದ ಮುಕ್ತಿ ಹೊಂದುವಿರಿ? ಯೋಚನೆ ಇರಬೇಕು, ಅದು ಮುಂದೆ ಆಗುವುದರ ಬಗ್ಗೆ. ಬರೀ ಗತಕಾಲದ ಬಗ್ಗೆ ಯೋಚಿಸುತ್ತಾ ಕುಳಿತರೆ ಜೀವನ ಮುಂದೆ ಸಾಗುವುದಿಲ್ಲ. ನಿಂತ ನೀರಿನ ಹಾಗೆ ಅಲ್ಲೇ ಇದ್ದು ಬಿಡುತ್ತದೆ. ಜೀವನ ಎನ್ನುವುದು ಹರಿಯುವ ನೀರಿನ ಹಾಗೆ ಹೊಸತನ ಇರಬೇಕು. ಏತಕ್ಕಾಗಿ ಬರೀ ಚಿಂತೆಯಲ್ಲೇ ಮುಳುಗುವುದು? ಚಿಂತಿಸುವುದರಿಂದ ಯಾವುದೂ ಸಹ ಸರಿ ಹೋಗುವುದಿಲ್ಲ. ಆಗಿರುವುದನ್ನು ಸರಿಪಡಿಸಲು ಯಾರಿಂದಲೂ ಸಹ ಸಾಧ್ಯವಿಲ್ಲ. ಒಂದು ವೇಳೆ ಚಿಂತಿಸುವುದರಿಂದ ಸರಿ ಹೋಗುತ್ತದೆ ಎಂದಾದರೆ ಚಿಂತಿಸಿ. ನೀವು ಹೇಳಬಹುದು, ಹೇಳುವುದು ಬಹಳ ಸುಲಭವೆಂದು. ಹೌದು, ಅನುಭವಿಸಿದವರಿಗೆ ಮಾತ್ರ ಅದರ ನೋವು ಏನು ಎನ್ನುವುದು ಅರ್ಥವಾಗುತ್ತದೆ. ಆದರೂ ಅದರಿಂದ ಹೊರಬಂದು ಮುಂದಿನ ಜೀವನ ಜೀವಿಸಲೇಬೇಕು. ಇದು ಪ್ರಕೃತಿಯ ನಿಯಮ. ಪ್ರಕೃತಿಯಲ್ಲಿ ಏನಾಗುವುದು ಅದನ್ನು ಸ್ವೀಕರಿಸಲೇಬೇಕು, ಬೇರೆ ದಾರಿ ಇಲ್ಲ. ಅತಿಯಾಗಿ ಯೋಚಿಸುವುದು ಸಹ ಒಂದು ರೀತಿಯ ಮಾನಸಿಕ ಸಮಸ್ಯೆ. ಇದರಿಂದ ಅನಾರೋಗ್ಯವು ಉಂಟಾಗುತ್ತದೆ ಹೊರತು ಯಾವುದೇ ರೀತಿಯ ಪರಿಷ್ಕಾರ ಸಿಗುವುದಿಲ್ಲ. ನೀವು ಯಾವುದಾದರೂ ಒಂದು ಕೆಲಸದಲ್ಲಿ ಮಗ್ನರಾಗಿ, ಏನು ಕೆಲಸ ಇಲ್ಲದಿದ್ದಾಗಲೇ ಹೆಚ್ಚು ಯೋಚನೆಗಳು ಸುಲಭವಾಗಿ ಬರುತ್ತವೆ. ಸುಲಭವಾಗಿ ಬಂದಿರುವುದು ಯಾವುದಾದರೂ ಸರಿ, ಅದಕ್ಕೆ ಮೌಲ್ಯ ಕಡಿಮೆ ಇರುತ್ತದೆ. ಸುಲಭವಾಗಿ ಬರುವುದನ್ನು ನೀವು ಎಂದೇ ಆಗಲಿ ಸ್ವೀಕರಿಸಬೇಡಿ. ಕಷ್ಟಪಟ್ಟು ದುಡಿದಾಗ ಬರುವ ಯಾವುದಾದರೂ, ಅದು ಧನವಾಗಲಿ ವಸ್ತುವಾಗಲಿ, ಶಾಶ್ವತವಾದ ಮೌಲ್ಯ ಮತ್ತು ಸಂತೋಷವನ್ನು ಕೊಡುತ್ತವೆ. ಪ್ರತಿಯೊಬ್ಬರ ಜೀವನ ಕೂಡ ಅವರಿಗೆ ಉನ್ನತವಾಗಿರುವುದು. ಹಾಗೆ ಯಾರ ಜೀವನದೊಂದಿಗೂ ಯಾವತ್ತೂ ಸಹ ಹೋಲಿಕೆ ಮಾಡಿಕೊಳ್ಳಬೇಡಿ. ನಿಮ್ಮ ಬುದ್ಧಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಜೀವಿಸಲು ಯಾರನ್ನೂ ಸಹ ಅನುಕರಣೆ ಮಾಡಲು ಯತ್ನಿಸಬೇಡಿ. ನಿಮ್ಮ ಬುದ್ಧಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಜೀವಿಸಿ. ಯಾರ ಜೀವನವನ್ನು ನೀವು ಅನುಸರಿಸಲು ಪ್ರಯತ್ನವನ್ನು ಮಾಡಬೇಡಿ. ಬೇಕಾದಲ್ಲಿ ಇತರರ ಜೀವನವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಿ. ನೆನಪಿಟ್ಟುಕೊಳ್ಳಿ, ಒಬ್ಬ ಮನುಷ್ಯನನ್ನ ಗಾಯಪಡಿಸುವುದಕ್ಕೆ ಒಂದು ಕ್ಷಣ ಸಾಕು. ಆದರೆ ಅದೇ ಗಾಯಪಟ್ಟ ಮನಸ್ಸು ಗೆಲ್ಲಲು ಜೀವನವೇ ಸಾಕಾಗುವುದಿಲ್ಲ.
ಮತ್ತೊಬ್ಬರ ಮನಸ್ಸನ್ನ ಗಾಯಗೊಳಿಸಲು ನೀವು ಯತ್ನಿಸಬೇಡಿ. ಜೀವನದಲ್ಲಿ ಯಾವಾಗಲೂ ಕಷ್ಟಗಳೇ ಇರುವುದಿಲ್ಲ, ಹಾಗೆ ಸಂತೋಷ ಎನ್ನುವುದು ಬರದೇ ಇರುವುದಿಲ್ಲ. ನೀವು ಇರುವ ಕಷ್ಟಗಳನ್ನು ಸಹನೆಯಿಂದ ಮತ್ತು ಧೈರ್ಯದಿಂದ ಎದುರಿಸುವುದನ್ನು ಕಲಿತುಕೊಳ್ಳಿ. ಸುಮ್ಮನೆ ದುಡುಕಿ ಅವಸರದಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಹೆಚ್ಚು ಚಿಂತನೆ ಮಾಡಿದರೆ ಮನಸ್ಸು ಆವೇಶದಲ್ಲಿ ಆಘಾತಕಾರಿ ನಿರ್ಣಯಗಳನ್ನೇ ತೆಗೆದುಕೊಳ್ಳುತ್ತದೆ. ನೀವು ಸಹನೆಯಿಂದ ಇರಿ, ಖಂಡಿತವಾಗಿಯೂ ಸಂತೋಷ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತದೆ. ಒಳ್ಳೆಯತನದಿಂದ ಇರಬೇಕೇ ಹೊರತು ನಿಮ್ಮ ಒಳ್ಳೆಯತನವೇ ಇತರರಿಗೆ ದೌರ್ಬಲ್ಯವಾಗಬಾರದು. ನೀವು ಮೋಸ ಹೋಗುವಿರಿ. ಆಸೆಗಳಿಲ್ಲದ ಜೀವನ ನಿಮ್ಮದಾದರೆ ಚಿಂತೆಗಳಿಲ್ಲದ ಜೀವನ ನಿಮ್ಮದಾಗುತ್ತದೆ. ಆಸೆಗಳು ಇರುವುದು ತಪ್ಪಲ್ಲ, ಆದರೆ ಆಸೆಗಳು ಈಡೇರದಿದ್ದರೂ ಸಹ ಸಮಾನವಾಗಿ ಸ್ವೀಕರಿಸುವ ಮನಸ್ಥಿತಿ ಹೊಂದಿದ್ದರೆ ಜೀವನ ಸುಗಮವಾಗಿರುತ್ತದೆ. ಅತಿಯಾಗಿ ಎಲ್ಲದಕ್ಕೂ ಹೊಂದಾಣಿಕೆಯಿಂದ ಇರುವುದು ಕೂಡ ಅಭ್ಯಾಸವಾದರೆ ಜೀವನವೆಲ್ಲ ಸಪ್ಪೆ ಆಗಿಯೇ ಇರುತ್ತದೆ. ಕೆಲವು ಬಾರಿ ನಿಮ್ಮ ಸಂತೋಷವೂ ಕೂಡ ಮುಖ್ಯವಲ್ಲವೇ? ಕೆಲವು ಸಂದರ್ಭಗಳಲ್ಲಿ ನಿಮಗೆ ಬೇಕಾಗುವ ರೀತಿ ಇರುವುದು ಮುಖ್ಯವಲ್ಲವೇ? ಕೆಲಸ ಮಾಡುವ ಆಸಕ್ತಿ ಇರುವವರು ಕೆಲಸವನ್ನೂ ಕೂಡ ಒಂದು ವಿಶ್ರಾಂತಿಯಾಗಿಯೇ ಭಾವಿಸುತ್ತಾರೆ. ಆದರೆ ಒಬ್ಬ ಸೋಮಾರಿ ವಿಶ್ರಾಂತಿಯನ್ನ ಕೆಲಸವಾಗಿಯೇ ಭಾವಿಸುತ್ತಾನೆ. ಯಾರಿಗೆ ಎಷ್ಟು ಹೇಳಬೇಕೋ ಅಷ್ಟೇ ಹೇಳಿ, ಕೇಳದಿದ್ದರೆ ಬಿಟ್ಟು ಬಿಡಿ. ಸುಮ್ಮನೆ ನೀವು ಏಕೆ ವ್ಯರ್ಥ ಒತ್ತಡಕ್ಕೆ ಒಳಗಾಗುವಿರಿ? ಅವರನ್ನು ಸರಿಪಡಿಸುವುದಕ್ಕೆ ಜೀವನವೆಲ್ಲ ಸಾಕಾಗುವುದಿಲ್ಲ. ಪ್ರತಿಯೊಬ್ಬರ ಜೀವನವೂ ಅವರದ್ದೇ. ಜೀವನವನ್ನು ರೂಪಿಸಿಕೊಳ್ಳುವುದು ಅವರದ್ದೇ ಜವಾಬ್ದಾರಿ. ಕೇವಲ ನೀವು ಒಳ್ಳೆಯ ಮಾರ್ಗವನ್ನು ಸೂಚಿಸಬಹುದು, ಆ ಮಾರ್ಗದಲ್ಲಿ ಹೋಗುವುದು ಅವರಿಗೆ ಬಿಟ್ಟಿದ್ದು. ಹೇಗಾದರೂ ಜೀವಿಸಲಿ, ಎಷ್ಟು ಅಂತ ಹೇಳುವುದು? ಕೇಳದೆ ಇರುವವರಿಗೆ ಹೇಳಿ ಪ್ರಯೋಜನವಿಲ್ಲ. ಒಂದು ಬಾರಿ ಪೆಟ್ಟು ಬಿದ್ದರೆ ಆಗ ಅವರಿಗೆ ಅರ್ಥವಾಗುತ್ತದೆ. ಬಾಂಧವ್ಯಕ್ಕೆ ಬೆಲೆ ಕೊಡುವವರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನವನ್ನು ಮಾಡುತ್ತಾರೆ. ಅದೇ ಬಾಂಧವ್ಯವನ್ನು ಬಿಡಿಸಿಕೊಳ್ಳಬೇಕೆಂದುಕೊಂಡವರು ಬೇಡದಿರುವ ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತಾರೆ. ಇಷ್ಟ ಎನ್ನುವುದು ಸಹಜವಾಗಿಯೇ ಉಂಟಾಗುತ್ತದೆ. ಇತರರಿಗೆ ನಿಮ್ಮಲ್ಲಿ ಯಾವುದು ಇಷ್ಟ ಆಗಿದೆಯೋ ಅದು ನಾಳೆ ಇಷ್ಟ ಆಗದೆ ಇರಬಹುದು. ಮೊದಲ ಬಾರಿ ಎಲ್ಲರೂ ಪ್ರಯತ್ನವನ್ನು ಮಾಡುತ್ತಾರೆ. ಆದರೆ ಯಶಸ್ವಿಯಾಗುವವರೆಗೂ ಪ್ರಯತ್ನಿಸುವವನು ವ್ಯಕ್ತಿಗಳಲ್ಲಿ ಶ್ರೇಷ್ಠ ವ್ಯಕ್ತಿಗಳಾಗುತ್ತಾರೆ. ನೀವು ಧೈರ್ಯದಿಂದ ಇರಿ, ಶಾಂತವಾಗಿರಿ.